ಶ್ರೀಯುತ ಎಚ್ ಬಿ ಭಜಂತ್ರಿ ಅವರು ಶಿಕ್ಷಣ ಕ್ಷೇತ್ರ. Bagalakote ನಗರದ ಶ್ರೀಯುತ ಎಚ್ ಬಿ ಭಜಂತ್ರಿ ಅವರನ್ನು ಈ ಬಾರಿಯ ಕೈವೆ ವರ್ಷದ ಕನ್ನಡಿಗ ಪ್ರಶಸ್ತಿಗೆ ಆಯ್ಕೆ. ಮೂಲತಃ Bagalakote ಜಿಲ್ಲೆ ಬೀಳಗಿ ತಾಲೂಕಿನ ಕುಂದರ್ಗಿ ಗ್ರಾಮದ ವಾಸಿಯಾದ ಶ್ರೀಯುತ ಎಚ್ ಬಿ ಭಜಂತ್ರಿ ಅವರು ಇವರ ಸಾಧನೆ ಶಿಕ್ಷಣ ಕ್ಷೇತ್ರ. ಕಳೆದ ಹದಿನೈದು ವರ್ಷಗಳ ಕಾಲ ಇವರು ಶಾಲಾ ಶಿಕ್ಷಕರಾಗಿ, ಕನ್ನಡ ಉಪನ್ಯಾಸಕರಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಶಿಕ್ಷಣದ ಶಿಕ್ಷಕರಾಗಿ ಸೇವೆಯ ಜೊತೆಗೆ ಕಲೆ, ಸಾಹಿತ್ಯ, ಕೃಷಿ, ನೃತ್ಯ, ಮಕ್ಕಳಿಗೆ ವಿಜ್ಞಾನದ ವಸ್ತು ತಯಾರಿಕೆ, ಕರಕುಶಲತೆ ಹಾಗೂ ಗುಡಿ ಕೈಗಾರಿಕೆ ಇತ್ಯಾದಿ ಕ್ಷೇತ್ರಗಳಲ್ಲಿ ಸಾಧನೆಗೈದಿದ್ದಾರೆ. ಇವರಿಗೆ ಉತ್ತಮ ಸಾಧಕ ಶಿಕ್ಷಕ ಪ್ರಶಸ್ತಿ, ಶಿಕ್ಷಣ ರತ್ನ ಪ್ರಶಸ್ತಿ, ಪ್ರತಿಭಾವಂತ ಶಿಕ್ಷಕ ಪ್ರಶಸ್ತಿ, ರಾಜ್ಯಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ, ಸೃಜನಾತ್ಮಕ ಪ್ರಶಸ್ತಿ ಹಾಗೂ ಇನ್ನು ಹಲವು ಹೆಸರಾಂತ ಪ್ರಶಸ್ತಿಗಳು ಇವರಿಗೆ ದೊರಕಿದೆ. ಇವರ ಈ ಶಿಕ್ಷಕರ ಸೇವೆಯನ್ನು ಗುರುತಿಸಿ ಇವರಿಗೆ ಇದೇ ಡಿಸೆಂಬರ್ ಹದಿನಾಲ್ಕರ ಭಾನುವಾರದಂದು ಮೈಸೂರಿನ ಕಿಂಗ್ಸ್ ಕೋರ್ಟ್ ಹೋಟೆಲ್ನಲ್ಲಿ ನಡೆಯಲಿರುವ Karnataka Yuvarakshana Vedike ರಾಜ್ಯಮಟ್ಟದ ಸಭಾ ಕಾರ್ಯಕ್ರಮದಲ್ಲಿ ಈ ಬಾರಿಯ ವರ್ಷದ ಕನ್ನಡಿಗ ಎರಡ್ ಸಾವಿರದ ಇಪ್ಪತ್ತೈದರ ಬೆಳ್ಳಿ ಪದಕ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುವುದು. ಶುಭ ಕೋರುವವರು Karnataka Yuvarakshana Vedike ರಾಜ್ಯ ಘಟಕ ಹಾಗೂ Kannada twenty four into seven news H D ತಂಡ.
ಅಭಿನಯ ಮತ್ತು ಚಿತ್ರಕಲೆ, ವಿಜ್ಞಾನ, ವಸ್ತು ಮಾದರಿ ತಯಾರಿಕೆ ಹಲವಾರು ವಿಚಾರಗಳಲ್ಲಿ ಆಸಕ್ತಿ ಮತ್ತು ಕ್ರಿಯಾಶೀಲತೆಗಾಗಿ ಕರುನಾಡ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಧನ್ಯವಾದ.